ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಯಾರೂ ಊಹಿಸಲಾರದಂಥ ದುರಂತ ಘಟನೆ ಅವತ್ತು ನಡೆದೇ ಹೋಯಿತು. ವಿಧಿ ಅಷ್ಟೊಂದು ಕ್ರೂರವಾಗಿರುತ್ತಾ ಅನ್ನೋದು ಅಥವಾ ಹಾಗೆ ಇರುತ್ತಾ ಅಂತ ಅನಿಸಿದ್ದೇ ಆ ಘಟನೆಯನ್ನು ನೋಡಿದಾಗ. ಎಸ್, ಹಾಗಾದರೆ ನಡೆದಿದ್ದಾದರೂ ಏನು ಅನ್ನೋ ನಿಮ್ಮ ಪ್ರಶ್ನೆಗೆ ನಿಧಾನವಾಗಿ ಹೇಳ್ತಾ ಹೋಗ್ತೀನಿ, ಮಿಸ್ ಮಾಡದೆ ನೋಡ್ತಾ ಹೋಗಿ ಸ್ನೇಹಿತರೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಂಕಲಗಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಕ್ತಂಗ್ಯಾರ್ ಹಾಳ ಅನ್ನೋದು ಸಣ್ಣ ಊರು. ಆ ಊರಿನ ಬಡ ಕುಟುಂಬ ಅದು. ಆ ಕುಟುಂಬದ ಯಜಮಾನನ ಹೆಸರು ಅಶೋಕ್ ನಿರ್ವಾಣಿ ಮತ್ತು ಆತನ ಪತ್ನಿ ರಾಜಶ್ರೀ ಹಾಗೂ ಅವನ ಸಹೋದರ ಸೋಮನಗೌಡ ಮತ್ತು ಆತನ ಪತ್ನಿ ದೀಪಾ ಮತ್ತು ಇವರಿಬ್ಬರಿಗೂ ಸೇರಿದಂಥ 3 ಮಕ್ಕಳು ಸೇರಿದಂತೆ ಒಟ್ಟು 7 ಜನ ಆ ಕುಟುಂಬದಲ್ಲಿ ಇರ್ತಕ್ಕಂಥವ್ರು. ಅಷ್ಟು ಜನ ಆ ಮನೆಯ ಸದಸ್ಯರು. ಅವತ್ತಿನ ರಾತ್ರಿ ಅವರೆಲ್ಲ ಊಟ ಮಾಡಿ ಮಲಗಿಕೊಂಡಿರ್ಬೇಕಾದ್ರೆ ರಾತ್ರಿ ಅಡುಗೆ ಸಿಲಿಂಡರ್ನಿಂದ ಗ್ಯಾಸು ಸೋರಿಕೆ ಆಗ್ತಾನೇ ಹೋಗಿದೆ. ಗ್ರಾಮದ ಹೊರಗಿನ ಮನೆಯಾದ್ದರಿಂದ ಚಳಿಯಿಂದ ನಡುಗೋದ್ಯಾಕ ಅಂತ ಮನೆಯ ಎಲ್ಲ ಕಿಟಕಿ ಬಾಗಿಲುಗಳನ್ನು ಮುಚ್ಚಿದ್ದಾರೆ. ಹೀಗಾಗಿ ಗ್ಯಾಸ್ ಹೊರಗಡೆ ಹೋಗೋ ಚಾನ್ಸೇ ಇಲ್ಲ. ಹಾಗಾಗಿ ಆ ಬಿಡುಗಡೆಯಾದ ಗ್ಯಾಸು ಮನೆಯೊಳಗೆಲ್ಲ ತುಂಬಿಕೊಂಡಿದೆ. ವಿಪರೀತ ಗ್ಯಾಸ್ ತುಂಬಿದ್ರಿಂದ ತಡರಾತ್ರಿ ಮಲಗಿದ ಯಾರೋ ಒಬ್ಬರಿಗೆ ಮನೆಯಲ್ಲಿ ಗ್ಯಾಸ್ ಸೋರಿಕೆ ಆಗ್ತಾ ಇದೆ ಇದ್ದುದು ಅರಿವಿಗೆ ಬಂದಿದೆ. ಯಾಕಂದ್ರೆ ಉಸಿರಾಡಿಸುವಾಗ ಗ್ಯಾಸ್ ವಾಸನೆ ಬಂದತ್ತಲ್ಲ, ಅದಕ್ಕೆ ಸರಿ ಏನಾಗಿದೆ ಅಂತ ನೋಡೋದಕ್ಕಾಗಿ ಎದ್ದು ಲೈಟ್ ಹಚ್ಚಿದ್ದಾರೆ ಅಷ್ಟೇ. ಆಗಬಾರ್ದೆಲ್ಲ ಆ ಕ್ಷಣದಲ್ಲಿ ಘಟಿಸಿಬಿಟ್ಟಿದೆ. ಒಮ್ಮೆಲೆ ಮನೆಯಲ್ಲಿ ಬಾಂಬ್ ಸ್ಫೋಟವಾದಂತೆ ದೊಡ್ಡ ಸಪ್ಪಳದೊಂದಿಗೆ ಬ್ಲಾಸ್ಟ್ ಆಗಿದೆ ಅಷ್ಟೇ. ಮನೆಯಲ್ಲಿ ಬೆಂಕಿ ಹತ್ತಿಕೊಂಡಿದೆ ಅನ್ನೋದಕ್ಕಿಂತಲೂ ಮನೆಯೇ ಬೆಂಕಿಗೆ ಸಿಕ್ಕಾಕಿಕೊಂಡಿದೆ ಅನ್ನುವಷ್ಟರ ಮಟ್ಟಿಗೆ ತೀವ್ರವಾಗಿ ಬೆಂಕಿ ಹೊತ್ತಿಕೊಂಡಿದೆ. ಆ ಬ್ಲಾಸ್ಟಿನ ಫೋರ್ಸ್ಗೆ ಏನಾಗಿತ್ತಪ್ಪ ಅಂದ್ರೆ ಮನೆಯ ಗೋಡೆಗಳೆಲ್ಲ ಕಿತ್ತು ಹೋಗಿದಾವ, ಹಂಚುಗಳೆಲ್ಲ ಹಾರೋಗಿದಾವ. ಭಾರವಾಗಿ ಜೇಷ್ಠ ಏನು ಹಾಕಿರ್ತಾರಲ್ಲ, ಆ ಜ್ಯೇಷ್ಠ ಕೂಡ ಕಿತ್ತು ದೂರ ಸರಿದು ಹೋಗಿದೆ. ಬಾಗಿಲುಗಳು ಮುರಿದು ಹೋಗಿದಾವ. ಅಷ್ಟು ದೂರದಿಂದ ಅಡಿಗೆ ಮನೆಯೆಲ್ಲ ಧ್ವಂಸ ಆದಂಗಾಗೈತಿ. ಇನ್ನು ಮಲಗಿಕೊಂಡವರ ಸ್ಥಿತಿಯನ್ನು ಹೇಳೋದೇ ಬೇಡ. 7 ಜನಕ್ಕೆ ಬೆಂಕಿ ಹೊತ್ಕೊಂಡದ, ಮೈಗೆ ವಿಪರೀತ ಸುಟ್ಟಿದೆ. ಈ ಬ್ಲಾಸ್ಟ್ ಫೋರ್ಸ್ಗೆ ಆವಾಜ್ಗೆ ಆಜುಬಾಜು ಇರತಕ್ಕಂಥ, ಆಜುಬಾಜು ಮನೆಯಲ್ಲಿ ಮಲಗಿರ್ತಕ್ಕಂಥ ರೈತರು ಕಿತ್ಕೊಂಡು ಎದ್ದು ಓಡೋಡಿ ಬಂದಿದ್ದಾರೆ. ಹೊತ್ತಿದ ಬೆಂಕಿಯನ್ನು ಆರಿಸ್ಲಿಕ್ಕೆ ಬಹಳ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ಯಾರೋ ಒಬ್ಬರು ಆಂಬುಲೆನ್ಸ್ಗೆ ಫೋನ್ ಮಾಡಿದ್ದಾರೆ. ಆಂಬುಲೆನ್ಸ್ ಬಂದ ಕೂಡಲೇ ಈ ದುಖಾಪತಿ ಏನು ಪೇಷಂಟ್ಗಳು ಏನು ಇದ್ರಲ್ಲ ಇವ್ರನ್ನೆಲ್ಲ ಅದರಲ್ಲಿ ಹತ್ತಿಸಿ ಬೆಳಗಾವಿ KL ಆಸ್ಪತ್ರೆಗೆ ಕಳಿಸ್ಕೊಟ್ಟಿದ್ದಾರೆ.
ತೀವ್ರ ಸುಟ್ಟ ಗಾಯಗಳಿಂದಾಗಿ ಕೋಮಾಗಿ ಜಾರಿದ 3 ಜನ ವಾಪಸ್ ಮನೆಗೆ ಬರಲೇ ಇಲ್ಲ. ಆಸ್ಪತ್ರೆಗೆ ಅಡ್ಮಿಟ್ ಆದ 8 ದಿನದಲ್ಲಿ ಅವರು ಕೋಮಾಗಿ ಹೋದರು, ಮತ್ತೊಳ್ಳೆ ಕಾನ್ಸಿಯಸ್ ಅವ್ರಿಗೆ ಬರಲೇ ಇಲ್ಲ. ಅವರು ಇಹಲೋಕವನ್ನು ತ್ಯಜಿಸಿಬಿಟ್ಟಿದ್ದಾರೆ. ಮನೆ ಯಜಮಾನ ಅಶೋಕ್ ನಿರ್ವಾಣಿ, ಆತನ ಪತ್ನಿ ರಾಜಶ್ರೀ ನಿರ್ವಾಣಿ, ಅವನ ಸಹೋದರ ಸೋಮನಗೌಡ ನಿರ್ವಾಣಿ ಸೇರಿದಂತೆ ಈ 3 ಜನ ಸಾವಿಗೀಡಾದವರು. ದುರಂತದಲ್ಲಿ ಬದುಕಿ ಉಳಿದವರಲ್ಲಿ ಸೋಮನಗೌಡನ ಪತ್ನಿ ದೀಪಾ ಮತ್ತು ಆಕೆಯ ಹಸುಗೂಸು ಮತ್ತು ತೀರಿಕೊಂಡ ಅಶೋಕನ ಮಕ್ಕಳಾದ ನವೀನ್ ಮತ್ತು ವಿದ್ಯಾ ಇವರು ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ವೈಚಿತ್ರ ಅಂದ್ರೆ ತಾನು ಬದುಕಿ ಈ ಮಕ್ಕಳನ್ನೆಲ್ಲ ಸಾಕುವ ಜವಾಬ್ದಾರಿಯನ್ನು ತನಗರಿವಿಲ್ಲದಂತೆ ಹೊತ್ಕೊಂಡಿರ್ತಕ್ಕಂಥ ಈ ದೀಪಾ ಎಂಬ ಹೆಣ್ಮಗಳಿಗೆ ಮಾತು ಆಡಲಿಕ್ಕೆ ಬಾರದು. ಅಂದರೆ ಆ ಹೆಣ್ಣುಮಗಳು ಮಾತು ಬಾರದ ಮೂಕಿಯಾಗಿರುವುದು ಅಂತ. ಇದನ್ನೆಲ್ಲ ನೋಡಿದರೆ ಅನಿಸೋದಿಲ್ಲವೇ ವಿಧಿ ಎಷ್ಟೊಂದು ಕ್ರೂರ ಅಂತ. ಅಂಕಲ್ಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಈ ಅಕ್ಕ ತಂಗಿಯರ ಹಾಳ ಗ್ರಾಮದ ಈ ಕುಟುಂಬ ಭಾಳ ಬಡತನದಿಂದ ಕೂಡಿರುವಂಥದ್ದು. ಕೇವಲ 1.5 ಎಕರೆ ಜಮೀನಿನಲ್ಲಿ ತರಕಾರಿಯನ್ನು ಬೆಳೆದ ತಮ್ಮ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥವ್ರು. ಆದರೆ ದುರಂತ ನೋಡಿ, ಈ ಕುಟುಂಬ ಪೆಟ್ಟಿನ ಮೇಲೆ ಪೆಟ್ಟು ತಿಂತ ಇರೋದನ್ನು ನೋಡಿದರೆ ಅಯ್ಯೋ ಅನ್ನಿಸ್ತದ. ಏನಾಗಿತ್ತಪ್ಪ ಅಂದ್ರೆ ಕಳೆದ ಈ 2.5 ವರ್ಷಗಳಲ್ಲಿ ಈ ಕುಟುಂಬ 4 ಸಾವುಗಳನ್ನು ನೋಡಿರುವಂಥದ್ದು. ಈಗಾಗಲೇ ತೀರಿಕೊಂಡಿರುವ ಇಬ್ಬರು ಸಹೋದರರ ತಂದೆ ತಾಯಿಗಳು ಇದೇ ಅವಧಿಯಲ್ಲಿ ತೀರಿಕೊಂಡಿರುವಂಥದ್ದು. ಹಾಗೆ ಸೋಮನಗೌಡನ ಮೊದಲ ಪತ್ನಿ ಅಶ್ವಿನಿ ಗರ್ಭಿಣಿಯಾಗಿದ್ದಾಗಲೇ ತೀರ್ಕೊಂಡಿದ್ದರು. ಅವಳನ್ನು ಉಳಿಸಿಕೊಳ್ಳಲು ಅಣ್ಣ ತಮ್ಮಂದಿರು ಸಾಕಷ್ಟು ಹಣ ಖರ್ಚು ಮಾಡಿದರು, ಸಕ್ಸಸ್ ಆಗಿರಲಿಲ್ಲ. ಅವಳನ್ನು ಉಳಿಸ್ಕೊಳ್ಳಿಕ್ಕಾಗಲೇ ಇಲ್ಲ. ಬದುಕಿ ಉಳಿದಿರುವ ಮಾತು ಬಾರದ ಈ ದೀಪ, ಈ ಹೆಣ್ಣುಮಗಳು ಸೋಮನಗೌಡನ ಎರಡನೇ ಪತ್ನಿಯಾಗಿದ್ದಂಥವಳು. ಈಗ ಎಲ್ಲ ಮುಗಿದು ಹೋಗಿದೆ. ಕೈಯಲ್ಲಿ ಬಿಡಿಗಾಸಿಲ್ಲ. ಜಿಲ್ಲಾಡಳಿತ ಕೂಡ ಇಲ್ಲಿವರೆಗೆ ಯಾವುದೇ ಪರಿಹಾರವನ್ನು ಈ ಕುಟುಂಬಕ್ಕೆ ಕೊಟ್ಟಿಲ್ಲ. ಈ ರೋಡ್ ಆಕ್ಸಿಡೆಂಟ್ನಲ್ಲಿ ಮೃತಪಟ್ಟಂಥ ಬಡವರಿಗೆ ಸರ್ಕಾರ ಪರಿಹಾರ ಕೊಟ್ಟ ಉದಾಹರಣೆ ಕಣ್ಣು ಮುಂದೆ ಇರುವಾಗ ಇವ್ರಿಗ್ಯಾಕೆ ಪರಿಹಾರ ಕೊಟ್ಟಿಲ್ಲ ಅನ್ನೋದು ಇಲ್ಲಿಯ ಜನರ ಅನುಮಾನ. ಸೌಜನ್ಯಕ್ಕೂ ಈ ಕ್ಷೇತ್ರದ ಜನಪ್ರತಿನಿಧಿ ಭೇಟಿ ನೀಡಿ ಸಾಂತ್ವನವನ್ನು ಇನ್ನೂವರೆಗೆ ಹೇಳೇ ಇಲ್ಲ. ಎಂಥ ದುರಂತ ಅಲ್ವೇ? ಅಂದಹಾಗೆ ಈ ಗ್ರಾಮ ಶಾಸಕ ರಮೇಶ್ jarkiholi ಅವರ ಮತಕ್ಷೇತ್ರದಲ್ಲಿ ಬರುವಂಥದ್ದು ಸ್ನೇಹಿತರೆ. ಸದ್ಯಕ್ಕೆ ಈ ಕುಟುಂಬದ ಎಲ್ಲ ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ತಾ ಇರೋದು ಈ ಗ್ರಾಮದ ನೆರೆಹೊರೆಯವರು, ಬಂಧು ಬಾಂಧವರು ಮತ್ತು ಆಪ್ತರು. ಸಾಧ್ಯವಾದರೆ ನೀವು ಕೂಡ ನಿಮ್ಮ ಕೈಲಾದ ಮಟ್ಟಿಗೆ ಸಹಾಯ ಹಸ್ತ ಚೆಲ್ಲಿದರೆ ಆ ಕುಟುಂಬಕ್ಕೆ ಚಿಕ್ಕ ಆಸರೆಯಾದರೂ ಆದೀತು. ಇತಿಹಾಸದಲ್ಲಿ ಸ್ವತಂತ್ರ ಹೋರಾಟಗಾರರ ಗ್ರಾಮ ಅಂತ ಹೆಸರು ಮಾಡಿದಂಥ ಈ ಊರು ಈಗ ದುರಂತ ಘಟನೆಯಿಂದಾಗಿ ಗುರುತಿಸ್ಕೊಳ್ಳುವಂತಾಗಿರುವುದು ಬಹಳ ನೋವಿನ ಸಂಗತಿ.
ದೇಶದಲ್ಲಿ ಪ್ರತಿ ವರ್ಷ ಈ ಸಿಲಿಂಡರ್ ಗ್ಯಾಸ್ ಅನಾಹುತದಿಂದಾಗಿ ಸಾವಿಗೀಡಾಗುವವರ ಸಂಖ್ಯೆ ಕಡಿಮೆ ಅಂದರೂ 5,000ಕ್ಕಿಂತ ಹೆಚ್ಚು ಅಂತ ಸಮೀಕ್ಷೆ ಹೇಳ್ತದೆ. ಕೆಲವರು ಜನ ಸ್ನಾನ ಮಾಡುವಾಗ ತೀರ್ಕೊಳ್ತಾರೆ, ಕೆಲವು ಜನ ಅಡುಗೆ ಮಾಡುವಾಗ ತೀರ್ಕೊಳ್ತಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದರೆ 80-90% ಜನ ಈ ಗ್ಯಾಸ್ ಲೀಕೇಜ್ನಿಂದಾಗಿ ಹೊತ್ತಿಕೊಂಡಂಥ ಬೆಂಕಿಯಿಂದಾಗಿ ಸಾವಿಗೀಡಾಗ್ತಾರೆ ಅಂತ ಸಮೀಕ್ಷೆನೂ ಹೇಳ್ತದೆ. ಭಾಳ ಜನ ಸ್ನಾನ ಮಾಡಲಿಕ್ಕೆ ಬಾತ್ರೂಮ್ನಲ್ಲಿ ಗ್ಯಾಸ್ ಗೀಸರ್ ಹಚ್ಚಿರ್ತಾರೆ. ಗ್ಯಾಸ್ ಗೀಸರ ಲೀಕ್ ಮಾಡುವಂಥ ಮೊನಾಕ್ಸೈಡ್ ಅನ್ನೋದೊಂದು ಏನು ಗ್ಯಾಸ್ ಏನೈತಿ, ಅದು ಸ್ಮೆಲ್ ಇರಂಗಿಲ್ಲ. ಸ್ಮೆಲ್ ನಾವು ಗೊತ್ತಿಲ್ಲದ ಸೇವಿಸಿ ಸಾವಿಗೀಡಾಗೋದು ಅದೇ ಮೊನಾಕ್ಸೈಡ್ ಗ್ಯಾಸ್ನಿಂದ. ನೀವು ನೋಡಿರ್ಬೋದು, ಕೆಲವು ದಿನಗಳ ಹಿಂದೆ ತಾಯಿ ಮಗಳು ತೀರ್ಕೊಳ್ತಾರೆ. ಅದಕ್ಕಿಂತ 3 ತಿಂಗಳ ಹಿಂದೆ ಹೋದ್ರೆ ಇನ್ನೇನು ಮದುವೆ ಆಗಲಿದ್ದಂಥ ಭಾವಿ ವಧುವರರು ಸ್ನಾನಕ್ಕೆ ಹೋದಾಗ ಅಲ್ಲೇ ತೀರ್ಕೊಂಡು ಬಿಡ್ತಾರೆ. ಇಂಥ ಘಟನೆಗಳು ಭಾಳ ಜರುಗಿದ್ದನ್ನು ನೀವು ನೋಡಿದಿರಿ, ನೀವು ಕೇಳಿದಿರಿ, ನಾನು ಕೇಳಿದ್ದೀನಿ. ಆದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿಗೀಡಾಗೋದು ಮಾತ್ರ ಈ ಗ್ಯಾಸ್ ಲೀಕೇಜ್ನಿಂದಾಗಿ ಹೊತ್ತಿಕೊಂಡಂಥ ಬೆಂಕಿ ಅಂತ ಅನ್ನೋದು ಮಾತ್ರ ಸತ್ಯವಾದ ವಿಷಯ. ವಿಶೇಷವಾಗಿ ಲೀಕ್ ಆದ ಗ್ಯಾಸ್ನಿಂದ ಹೊತ್ತಿಕೊಂಡಂಥ ಬೆಂಕಿಯಿಂದ ಬೆಂದು ಸಾಯುವುದಿದೆಯಲ್ಲ, ಅದು ಮಾತ್ರ ಬಹಳ ಭಯಾನಕವಾಗಿರುವಂಥದ್ದು. ಅದನ್ನು ನೆನೆಸ್ಕೊಂಡನ ಭಾಳ ಮನಸ್ಸಿಗೆ ಹಿಂಸೆ ಆಗ್ತೈತಿ, ಹೃದಯ ಹಿಂಡಿದಂಗೆ ಆಗ್ತೈತಿ. ದಿನನಿತ್ಯದ ಬದುಕಿನಲ್ಲಿ ನಮ್ಮ ಸಾಥಿಯಾಗಿರ್ತಕ್ಕಂಥ ನಾವು ಬಳಸುವ ಸಿಲಿಂಡರ್ಗಳ ಬಗ್ಗೆ ಭಾಳ ಎಚ್ಚರಿಕೆಯಿಂದ ಬಳಸಿಕೊಂಡು ಬೆಲೆ ಕಟ್ಟಲಾಗದಂಥ ಜೀವಗಳನ್ನು ಉಳಿಸಿಕೊಳ್ಳಲು ನಾವು ನೀವೆಲ್ಲ ಮುಂದಾಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ. ತಮ್ಮ ಹೆಸರು?
ಬಸನಗೌಡ ನಿರ್ವಾಣಿ ಹತ್ತನೇ ರೀ.
ಅತ್ತಂಗಳ ಅವರನ್ ನೀವು?
ಹೌದ್ರಿ.
ಇದು ಏನೇನು ಘಟನೆ ಆಗಿದೆ ಸರ್ ಈ ಮನೆದ, ಏನೇನು ಕತೆ ಇದು?
ಇವ್ರು ಏನ್ರಿ ಮನೆ ಸದಸ್ಯರು ಒಂದು 7 ಜನ ರೀ.
ಅದ್ರ ಇವ್ರ ಹೆಸರು ಏನು ಸರ್? ಇವ್ರ ಈ ಮಾಧ್ಯಮ
ಅಶೋಕ್ ನಿರ್ವಾಣಿ ಮೂಲ ದೊಡ್ಡವ್ರ ಮಗ ರೀ, ಅಶೋಕ್ ನಿರ್ವಾಣಿ ರೀ.
ಅಶೋಕ್ ನಿರ್ವಾಣಿ ಅಂತ. ಹಾಂ ಹಾಂ ಹಾಂ
ಆನಂತರ ಎರಡನೇ ಅಶೋಕ್ ಸೋಮನಗೌಡ ನಿರ್ವಾಣಿ ರೀ.
ಹ್ಞೂ ಹ್ಞೂ
ಅವ್ರ ದಂಪತಿಗಳಿಬ್ಬರು, 3 ಜನ ಮಕ್ಕಳ್ರಿ.
ಹಾಂ ಹಾಂ
ಅವ್ರ ಪತ್ನಿಗಳಿಬ್ಬರ್ರಿ.
ಹ್ಞೂ
ಆಮ್ಯಾಗ 3 ಜನ ಮಕ್ಕಳ್ರಿ. ಅವ್ರ 7 ಜನ ಒಟ್ಟ ಈ ಕುಟುಂಬದೊಳಗೆ ಇದ್ದವ್ರಿ.
ಹ್ಞೂ
ಅವತ್ ರಾತ್ರಿ ಊಟ ಮಾಡಿ ಮಲ್ಕೊಂಡಾರ್ರಿ ಅವ್ರ.
ಅಲ್ಲ, ಟೋಟಲ್ ಅಷ್ಟ ನಮ್ಮ ಮಕ್ಕಳ ಮರಿ ಕೂಡ್ಸಿ ಎಲ್ಲ ಕೂಡ್ಸಿ ಅಷ್ಟು ಮಂದಿ?
7 ಜನ ರೀ, 7 ಜನ ರೀ.
7 ಜನ ಅವರು. ಹಾಂ ಹಾಂ. ಅವ್ ಯಾವತ್ತಿರದ?
ಶನಿವಾರ ದಿವಸ ರಾತ್ರಿ 12 ಗಂಟೆ ನಂತರ ರೀ. ರಾತ್ರಿ ಊಟ ಮಾಡಿ ಮಲಗ್ಯಾರ್ರಿ. ಒಂದು 12 ಗಂಟೆ 11 12 ಗಂಟೆ ಮುಕ್ಕಾಲ್ಕ ಅವ್ರಿಗೆ ಏನಾಗೈತ್ರಿ, ಸ್ಮೆಲ್ ಬಂದೈತ್ರಿ. ಅದು ಸ್ಮೆಲ್ ಬಂದೈತೆ ಅಂದಾಗ ಅವ್ರು ಎದ್ದು ಇನ್ನೇನು ನೋಡ್ಬೇಕಂತೇಳಿ ಇಬ್ರು ಎದ್ದಾರ ಅವ್ರ ಅಣ್ಣ ತಮ್ಮ.
ಹಾಂ ಹಾಂ
ಎದ್ದ ನೋಡಕ್ ಹೋಗ್ಯಾರ್ರಿ. ಟಾರ್ಚ್ ಆನ್ ಮಾಡ್ಯಾರ, ಏನು ಬಟನ್ ಬಡ್ದಾರ ಗೊತ್ತಾಗಿಲ್ರಿ. ಅದು ಆ ಟೈಮ್ ಒಳಗೆ ಸ್ಫೋಟಗೊಂಡೈತ್ರಿ, ಗ್ಯಾಸ್ ಲೀಕ್ ಆಗಿ.
ಹ್ಞೂ
ಆ ಸ್ಮೆಲ್ ಬಂದ ಕೂಡಲೇ ಹೋಗಿ ನೋಡಕ್ ಹೋಗ್ಯಾರ, ಗ್ಯಾಸ್ ಲೀಕ್ ಆಗೈತೆ ಅನ್ನೋದ್ರಿ. ಅದ ಬಟನ್ ಚಾಲೂ ಮಾಡಿದ ತಕ್ಷಣ ಸ್ಫೋಟ ಆಗ್ಬಿಟ್ಟೈತ್ರಿ ಪೂರಾ. ಎಲ್ಲ ದಿವಾಳಿನ ಆಗ್ಬಿಟ್ಟೈತ್ರಿ, ಏನೂ ಉಳ್ದಿಲ್ರಿ ಅಲ್ಲಿ ಸತ್ತು ಮನಿ ಒಳಗೆ.
ಹಾಂ ಹಾಂ. ಅಂದ್ರೆ ಪೂರ ಎಲ್ಲ ಇದಾಗೈತಿ ಇದು ಈಗ ಆಗಲೇ ತೋರಿಸ್ದಂಗ.
ಹಾ, ಎಲ್ಲ ಸ್ಕ್ರ್ಯಾಪ್ ರೀ, ಏನು ಉಳ್ದಿಲ್ರಿ. ಅವ್ರ ಜೀವಕ್ಕಂತೂ ಬಹಳ ತೊಂದರೆ ಆಗ್ಬಿಟ್ಟೈತ್ರಿ, ಚಿಂತಾಜನಕ ಆಗೈತ್ರಿ.
ಈಗ ದುಕಾಪತಿಗಳು ಎಲ್ಲಿ ಅಡ್ಮಿಟ್ ಆಗ್ಯಾರ ರೀ?
KLE hospital ಒಳಗೆ ಅದಾರ ಎಲ್ಲರೂ. ICU ಒಳಗೆ ಒಂದು 3 ಜನ ಅದಾರ ರೀ.
ಏನು
ಎಲ್ಲರೂ ಮುಖ್ಯ ICU ಒಳಗೆ ಇದ್ರಿ. ಆಮ್ಯಾಗ ಒಬ್ಬೊಬ್ರು ಒಬ್ಬೊಬ್ರು ಈಗ ಒಂದು 4 ಜನ, 3 4 3 4 ಜನ ಹೊರಗೆ ಬಂದಾರ್ರಿ.
ಹಾಂ,
ಇನ್ನು 3 ಜನ ಸ್ಥಿತಿ ಚಿಂತಾಜನಕ ಐತ್ರಿ ಇವತ್ತು.
ಅಂದರೆ belgaum KL ಒಳಗೆ ಅಡ್ಮಿಟ್ ಅದಾರ.
KL ಒಳಗನ ಅಡ್ಮಿಟ್ ರೀ. ಒಟ್ಟು ಬಹುತೇಕ ಭಾಳ ಡೇಂಜರ್ ಜೋನ್ದಾಗ ಅದಾರ.
ಹಾಂ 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 3 ಜನ ಯಾರು ರೀ?
ಅಶೋಕ್ ರೀ, ಅವ್ರ ಸಹೋದರ ಸೋಮನ್ಗೌಡ್ರಿ, ಆಮ್ಯಾಗ ಅಶೋಕನ ಪತ್ನಿ ರೀ.
ಹಾಂ ಹ್ಞೂ. ಓಹೋ, ಇವ್ರು ಭಾಳ ಸೀರಿಯಸ್ ಅದಾರ.
ಸೀರಿಯಸ್ ರೀ. 3 ಆಧಾರ ಸ್ತಂಭ ರೀ ಮನೆಗೆ ಇವ್ರ.
ಹಾಂ ಹಾಂ
ಅವರ 3 ಜನ ಸೀರಿಯಸ್ ಅದಾರ. ಇನ್ನೊಬ್ರು ಅದಾರು, ಎರಡನೇ ಒಂದು ಮಿಸ್ಸಸ್ ಅವರ ಸ್ವಲ್ಪ ಮೂಕ್ ಅದಾರ್ರಿ.
ಹಾಂ ಹಾಂ.
ಮೂಕ್ ಇರೋದ್ರಿಂದ ಅವ್ 3 ಜನ ಮಕ್ಕಳನ್ನು ಸ್ವಲ್ಪ ಗಾಯಗಳಂತೂ ಸುಟ್ಟ ಗಾಯಗಳು ಸಾಕಷ್ಟು ಆಗ್ಯಾವ್ರಿ. ಅವ್ ಪ್ಲಾಸ್ಟಿಕ್ ಸರ್ಜರಿ ಲೆವೆಲ್ ಹೋಗ್ಯಾರ ಅವ್ರು.
ಓ
ಈಗ 3 ವರ್ಷದಿಂದ ಅವ್ರ ಮನೆಗೆ ದುರಂತ ಅಂದ್ರೆ ಒಂದು 4 ಸಾವು ಆಗ್ಯಾವ್ರಿ ಈ ಹಿಂದ್ರಿ.
ಹೌದನ್ರಿ?
ಹ್ಞೂ ರೀ. ಅವ್ರೇನು ನಮ್ಮ ಹಿರಿಯರು ಇದ್ರಲ್ರಿ, ಅವ್ರ ಫಾದರ್ ಮದರ ಅವರು ಎಕ್ಸ್ಪೈರ್ ಆಗ್ಯಾರ.
ಹಾಂ.
ಆಮ್ಯಾಗ ಸಣ್ಣವಾಗ ಒಬ್ರ ಇನ್ನೊಬ್ರ ಮಿಸ್ಸಸ್ ಮೊದ್ಲು ಇದ್ರಿ ಅವಾಗ.
ಹ್ಞೂ ಹ್ಞೂ.
ಆ ಟೈಮ್ದೊಳಗೆ ಅವರು ಪ್ರೆಗ್ನೆನ್ಸಿ ಟೈಮ್ದೊಳಗೆ ತಾಯಿ ಮಗು ಇಬ್ರು ಒಂದು ಕೇಲ್ ಒಳಗೆ ಅಡ್ಮಿಟ್ ಇದ್ರು. ಅವರು ಚಿಕಿತ್ಸೆ ಇದಾಗಲ್ಲ, ಅವ್ರಿಗೂ ತೊಂದರೆ ಆಗಿ ಅವರು ಇಬ್ರು ತೀರ್ಕೊಂಡಾರ. ಒಟ್ಟ 4 ಸಾವು ಈ ಹಿಂದೆ ಆಲ್ರೆಡಿ ಹಿಂದೆ 2 ವರ್ಷದಿಂದ ಆಗ್ಯಾವ್ರ.
ಹಾಂ, ಜಮೀನು ಹೋಗ್ಯಾರ?
ಬಹುತೇಕ 1 ಎಕರೆ 1.5 ಎಕರೆ ಹಿಂಗೆ ಸಣ್ಣ ಹಿಡುವಳಿ ಪೂರಾ ಪೂರಾ ಸಿಕ್ ಅವರು.
ಸಣ್ಣ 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 ಹಿಡುವಳಿದಾರ. ಹಾಂ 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 ಹಾಂ. ಇದು ಘಟನೆ ಆದ ನಂತರ ಸರ್ ಏನೇನು ಆತು ಸರ್?
ಘಟನೆ ಆದ್ಮೇಲೆ ನೋಡ್ರಿ, ಅವತ್ತ ರಾತ್ರಿ ಸ್ಫೋಟ ಆಗೈತ್ರಿ.
ಹ್ಞೂ ಹ್ಞೂ.
ಇಲ್ಲಿ ಆಜು ಇದು ಸ್ವಲ್ಪ ಹೊರಗಡೆ ಮನೆ ಆಕೈತ್ರಲ್ಲ, ಇಲ್ಲಿ ಬಾಜು ಮನೆಯವ್ರನ್ನ ಸ್ವಲ್ಪ ಅದ್ರ ಸೌಂಡ್ ಹೊರಗೆ ಬಂದಾರ.
ಹಾಂ ಹಾಂ ಹಾಂ.
ಅವಾಗ ಇವರು ಚೀರಾಟ ಅಲ್ಲಪ್ಪ ಇವ್ರದ್ದೆಲ್ಲ ದೊಡ್ಡ ಇದಾಗ್ಬಿಟ್ಟೈತ್ರ.
ಹ್ಞೂ ಹ್ಞೂ.
ಅದಕ್ಕೆ ಅವ್ರು ಬಂದು ನೋಡಿದ ತಕ್ಷಣ ಎಲ್ಲರೂ ಬೆಂಕಿ ಒಳಗನ ಅದಾರ ಇವರು.
ಬೆಂಕಿ ಒಳಗೆ ಇದ್ರು.
ಎಲ್ಲ ಸುಟ್ಟು ಇದಾಗ್ಯಾವ್ರೆಲ್ಲ ಪೂರ.
ಹಾಂ ಹಾಂ
ಅವ್ರು ಒಬ್ಬೊಬ್ರು ಒಬ್ಬೊಬ್ರು ಹೊರಗೆ ಬಂದು ಅವ್ರನ್ನ ತಗೊಂಡು ಬಾಜುದವ್ರು ಇದ್ದವ್ರು ಆಮ್ಯಾಗ ಇಲ್ಲಿ ಹೊರಗೆ ಆದ ಕೂಡಲೇ ಊರಾಗ ಫೋನ್ ಮಾಡ್ಯಾರ್ರಿ.
ಹಾಂ ಹಾಂ.
ಅವಾಗ ಒಬ್ಬೊಬ್ರು ಬಂದು ತಗೊಂಡು ಆಮ್ಯಾಗ ಅವ್ರ ಸಹೋದರ ಒಬ್ಬರ ಊರಾಗಿಂದ ಬಂದು ಆಂಬುಲೆನ್ಸ್ಗೆ ಇವ್ರು ಆಲ್ರೆಡಿ ಎಲ್ಲ ಕೂಡಿದವರೆಲ್ಲ ಫೋನ್ ಮಾಡ್ಯಾರ್ರಿ.
ಹ್ಞೂ. ಹಾಂ, ಇಲ್ಲಿ ಆಜು ಬಾಜು ಜನ.
ಆಜು ಬಾಜುವರೆಲ್ಲ ಆಂಬುಲೆನ್ಸ್ನೊಳಗೆ 7 ಜನ ತಗೊಂಡು ಹೋಗ್ಯಾರ.
ಹಾಂ,
ಅವಾಗ ರಾತ್ರಿ ನಾನು ಹೋಗ್ಯಾರ.
ಅವತ್ತು ರಾತ್ರಿನೇ ಹೋಗಿ. ಹಾಂ ಹಾಂ. ಯಾರು ಬಂದಿಲ್ಲೇನು ರೀ?
ಇಲ್ರಿ, ಯಾರು ಬಂದಿಲ್ರಿ.
ಯಾರು ಬಿಟ್ಟಿಲ್ಲ. ಇಲ್ಲಿ ಶಾಸಕರು ಯಾರ್ದಾರ ರೀ?
ನಮ್ಮ ಗೋಕಾಕ್ ಶಾಸಕ ರಮೇಶ್ jarkiholi ರೀ.
ಹಾಂ ಹಾಂ. ಬಂದಿರೇನು ರೀ?
ಇಲ್ರಿ, ಅವರು ಬಂದಿಲ್ರಿ, ಯಾರು ಬಂದಿಲ್ರಿ, ಯಾರು ಇಲ್ರಿ.
ಅವ್ರ ಪ್ರತಿನಿಧಿಗಳು ಯಾರಾದರೂ? ಯಾರು?
ನಾವು ಉಸ್ತುವಾರಿ ಸಚಿವರ ಫೋನಿನ ಮುಖಾಂತರ ಸಂಪರ್ಕ ಮಾಡಿದ್ದೀವಿ.
ಅವರು.
ಹಾಂ ಹಾಂ
ಅವರು DC ಅವರಿಗೆ ಮಾತಾಡೋದ್ರ ಬಗ್ಗೆ ನೋಡ್ತಂತ ಒಂದಷ್ಟು ಅಂದಿದ್ರು ಅವರು.
ಹಾಂ ಹಾಂ.
ನಾವು ಫೋನ್ ಮುಖಾಂತರ ಅವರಿಗೆ ನಾವು ಇನ್ಫಾರ್ಮ್ ಮಾಡಿದ್ದೀವಿ ಅವತ್ತು.
ಮಾಡಿದ್ರಿ ಅವ್ರಿಗೆ ಘಟನೆ ಆದ ಬಗ್ಗೆ?
ಹಾಂ, ಮಾತಾಡಿದ್ದೀರಿ. ಅವರು DC ಅವ್ರಿಗೆ ಮಾತಾಡ್ತೀನಿ ನಾನು, ಮಾತಾಡಿ ನಾನು ಹೊರಗದನು ಬಂದು ನಾನು ಮಾತಾಡಿ ಅವರಿಗೆ ಏನು ಮಾಡೋದು ಅಂತ ಹೇಳಿದ್ರು ಅವರು.
ಹಾಂ ಹಾಂ ಹಾಂ
ಅದರ ನಂತರ ಇನ್ನೂ ಅವರಿಗೆ ಅದು DC ಅವರಾಗಲಿ ಅವರಾಗಲಿ ಇನ್ನೂ ಏನು ರಿಪ್ಲೈ ಇನ್ನೂವರೆಗೆ ಆಗಿಲ್ಲ.
ಹಾಂ
ಈಗ ಇದು ಆದಂಥ ಘಟನೆ ನಮ್ಮ ಗ್ರಾಮದಲ್ಲಿ ಒಂದು ದುರಂತ ಘಟನೆ ಸರ.
ಹಾಂ. ಹೌದು ಹೌದು.
ಇದು ಘಟನೆ ಅಂದ್ರೆ ಆ ಕುಟುಂಬ ಈಗಾಗಲೇ ಹೇಳಿದ ಹಾಗೆ ಸುಮಾರು 3 ವರ್ಷದಿಂದ ಅದೊಂದು ಜರ್ಜರಿತನ ಆಗೈತಿ, ಸಾವುಗಳ ನಡುವೆ ಕಂಡ ಜರ್ಜರಿತ ಆಗಿತ್ತು.
ಹ್ಞೂ. ಹಾಂ ಹಾಂ.
ಅದು ಸಹಿತ ಅಂಥ ಒಂದು ದುಃಖದ ಸಮಯದಲ್ಲಿ ಇದೊಂದು ಘಟನೆ ಆಯಿತು. ಈ ಘಟನೆ ಅಗದಿ ದಾರುಣ ಘಟನೆ, ಈ ಭಾಗದಲ್ಲಿ ಒಂದು ದೊಡ್ಡ ಘಟನೆ ಆಯಿತು.
ಹ್ಞೂ
ಯಾಕಂತಂದ್ರೆ ಕುಟುಂಬದ 7 ಸದಸ್ಯರೆಲ್ಲ ಈ ಇದ್ರೊಳಗೆ ಬರ್ನ್ ಆಗಿದಾರ. ಅದ್ರೊಳಗೆ ಏನು ಕುಟುಂಬ ನಿರ್ವಹಣೆ ಮಾಡ್ಬೇಕನ್ನೋಂಥ 3 ಮಂದಿ ಏನ ದೊಡ್ಡವರಿದ್ರಲ್ಲ, ಅವರು ಸಹಿತ ಇವತ್ತು ಚಿಂತಾಜನಕ ಅಂದ್ರೆ ಅವರ ಪ್ರಾಣ ಇದ್ರೊಳಗೆ ಬದುಕು ಮಧ್ಯೆ ಹೋರಾಡತ್ತಾರೆ ದವಾಖಾನೆ ಒಳಗೆ. ಅವ್ರು ಬದುಕ್ತಾರ, ಸಾವು ಬದುಕಿನ ಮೇಲೆ ಹೋರಾಡತ್ತಾರ.
ಸಾವು ಬದುಕಿನ ಮಧ್ಯೆ ಓಡಾಡತ್ತಾರ.
ಅವರ ಚಿಂತಾಜನಕ ಐತಿ. ಆ ಕುಟುಂಬಕ್ಕೆ ಹಿಂದೆ ಆಧಾರ ಅಂದ್ರೆ ಯಾರೂ ಇಲ್ಲ. ಇವತ್ತ ಎಲ್ಲ ಅವ್ರ ಅಣ್ಣ ತಮ್ಮದು ಇಂಥವ್ರೇನೋ ಹೊರಗಿನವರ ಬಂದ ಅವ್ರ ಕಾಕನ ಮಕ್ಕಳು ಅಂಥವ್ರೆಲ್ಲ ಓಡಾಡಿ ಏನೋ ಮಾಡ್ತಾ ಇದಾರ. ಈಗ ಅವರಿಗೆ ಆರ್ಥಿಕ ಸಹಾಯ ಮತ್ತು ಎಲ್ಲ ನಿರೀಕ್ಷೆ ಇವತ್ತು ಬೇಕಾಗಿದೆ ಅವರಿಗೆ. ಇವತ್ತು ತಕ್ಷಣ ಸರ್ಕಾರ ಆಗಲಿ, ನಮ್ಮ ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ ಸ್ಪಂದಿಸಿ ಇಂಥ ಒಂದು ಪರಿಹಾರ ನಾವು ನೀಡಬೇಕು. ಯಾಕಪ್ಪ ಅಂದ್ರೆ ಅವ್ರಿಗೆ ಈಗ ಸರ್ಕಾರನೇ ಎದ್ದು ಹಿಡಿಬೇಕು, ಜಿಲ್ಲಾಡಳಿತ ಆಗಲಿ ನಮ್ಮ ತಾಲೂಕು ಆಡಳಿತ ಆಗಲಿ ಹಿಡಿಬೇಕು ಅಂತ ಒಂದು ಪರಿಸ್ಥಿತಿ ಅವ್ರಿಗೆ ಐತಿ. ಯಾಕಂದ್ರೆ ಅವ್ರಿಗೆ ನೆರವಿನ ಹಸ್ತನ ಈಗಾಗಲೇ ನಾವು ಯಾರು ದಾನಿಗಳು ಸಹಾಯ ಮಾಡ್ರಂತ ಸಹಿತ ನಾವು ಫೇಸ್ಬುಕ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಾವೆಲ್ಲ ಹಾಕಿದ್ದೀವಿ. ಯಾಕಂದ್ರೆ ಅಂಥ ಜೊತೆ ಪರಿಸ್ಥಿತಿ ಹೊರಗಿನ ಜನರೇ ಹೋಗಿ ಅವ್ರಿಗೆ ಏನೋ ಮಾಡುವಂಥ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಯಾರಾದ್ರು ದಾನಿಗಳು ಸಹಿತ ಇದ್ರೆ ಸಹಿತ ಅವರಿಗೆ ಸಹಾಯ ಮಾಡಿ ಆ ಕುಟುಂಬಕ್ಕೆ, ಆ ಮಕ್ಕಳಿಗೆ ನಾವೆಲ್ಲ ಆಶ್ರಯ ಆಗ್ಬೇಕಂತ ಎಲ್ಲ ಇದರಲ್ಲಿ ನಾನು ಒಂದು ವಿನಂತಿ ಪೂರ್ವಕವಾಗಿ ಕೈ ಮುಗಿದು ಬೇಡ್ಕೊತೀನಿ.